ಬಿಗ್ ಬಾಸ್ ಅಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಟಿಪಿಕಲ್ ಕನ್ನಡಿಗ ಅಂದ್ರೆ ಚೆನ್ನಾಗಿರುತ್ತೆ.
DK Shivakumar ಕಳಿಸ್ತೀರಾ?
ನನ್ಗೆ ಟೈಮ್ ಇರಲ್ಲ.
ಕಾಫಿ ನಾಡು ಚಂದು ಬರ್ಬೇಕು ಸರ್.
ಶೋಭಾ ಕರಂದ್ಲಾಜೆ. ಎಸ್.
ಕಿತ್ತಾಡಿ ಕಿರಾಯ್.
DV ಬಂದ್ರೆ ಒಳ್ಳೇದು.
ಯಾರನ್ನ ಹೇಳೋದು?
ಪ್ರತಾಪ್ ಸಿಂಹ.
ಯಾಕಂದ್ರೆ ಅವ್ರ ಬ್ರೇಕಪ್ ಸ್ಟೋರಿ ಇದೆಯಲ್ಲ, ಅದನ್ನ ಇಲ್ಲಿ ರಿವೀಲ್ ಮಾಡ್ತಾರಂತೇಳಿ.
ಈಗ ಮಾಡ್ತಾ ಇರೋದು ನಾಟಕ, ಬಿಗ್ ಬಾಸ್ ಮನೆಗೆ ಬಂದ್ರು ನಾಟಕ.
ಅರ್ಧ ಬರ್ಧ ಚಡ್ಡಿ ಹಾಕೊಂಡು ಇವೆ ಬನೀನ್ ಹಾಕೊಂಡ್ಬಿಟ್ಟು ಬಾಡಿ ತೋರ್ಸೋರು ಆಳು ಮುಳು ಅವರೆಲ್ಲ ಹೋದ್ರೆ ಏನು ಉದ್ಧಾರನೂ ಆಗಲ್ಲ. ಸುಮ್ಮನೆ ನೋಡ್ತಾರೆ ಅಷ್ಟೇ. ಯಾವ ಕಾಂಜಿ ಪಿಂಜಿಗಳು ನೋಡ್ಬೇಕು, ಅವ್ರಂತಾರೆ ನೋಡ್ಬೇಕಷ್ಟೆ.
ನಮಸ್ತೆ, ನೀವು ನೋಡ್ತಾ ಇದ್ರೆ filmibeat kannada, ನಾನು ಯಶವಂತ್. ಇನ್ನೇನು ಕೆಲವೇ ದಿನಗಳಲ್ಲಿ Bigg Boss Seasson 11 ಶುರು ಆಗುತ್ತೆ. ಸೊ ಈಗ ತಾನೇ ಪ್ರೆಸ್ ಮೀಟ್ ಕೂಡ ಮುಗೀತು. ಹಾಗಾಗಿ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ತಾರೆ, ಯಾರ್ಯಾರು ಬರಬಹುದು ಅನ್ನೋ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹೆಸರುಗಳು ಕೂಡ ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟ್ರೈಟ್ ಜನಗಳ ಹತ್ರನೇ ಹೋಗಿ ಯಾರು ಬಂದರೆ ಚೆನ್ನಾಗಿರುತ್ತೆ ಅನ್ನೋ ಬಗ್ಗೆ ಎಪಿಸೋಡ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಹಾಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಒಂದಷ್ಟು ಸ್ಟೂಡೆಂಟ್ಸ್ಗಳನ್ನ ಕ್ವಶನ್ ಮಾಡ್ತಾ ಹೋಗ್ತೀನಿ, ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಒಂದೊಂದು ಕ್ಷೇತ್ರದಲ್ಲೂ ಅವ್ರವ್ರ ಹೆಸರು ಹೇಳ್ತಾ ಹೋಗ್ತಾರೆ. ಬಹುಶಃ ನನಗೂ ಗೊತ್ತಿಲ್ಲ ಯಾರ್ಯಾರ ಹೆಸರು ಬರುತ್ತೆ ಅಂತ. ಮಿಸ್ ಮಾಡದೆ ಎಪಿಸೋಡ್ನ ನೋಡ್ತಾ ಹೋಗಿ.
ಡಾಕ್ಟರ್ ಬ್ರೋ ಬಂದ್ರೆ ಚೆನ್ನಾಗಿರುತ್ತೆ ಬ್ರೋ.
ಯಾಕೆ ಡಾಕ್ಟರ್ ಬ್ರೋ?
ಅವರು ಜಾಗನ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತಾರೆ. ಮತ್ತೆ ಯಾರೋ ಹೇಳಿದ್ರು ಅವರು ಬಂದ್ರೆ ಚೆನ್ನಾಗಿರಲ್ಲ, ಹಂಗೆ ಹಿಂಗೆ ಹಂಗೆ ಗೊತ್ತಿಲ್ಲ ಅವರು, ಆ ಥರ ಎಲ್ಲ ಹೇಳಿದ್ರು. ಅದೆಲ್ಲ ಸ್ವಲ್ಪ ಟ್ರೆಂಡ್ ಆಗಿತ್ತು. ಅವ್ರು ಬಂದ್ರೆ ಚೆನ್ನಾಗಿರುತ್ತೆ, ಅವಾಗ ಒಂದು ಬೆಲೆ ಇರುತ್ತೆ.
ಅವ್ರು ಬಿಟ್ಟು ಬೇರೆ ಯಾರು ನೋಡಕ್ಕೆ ಇಷ್ಟಪಡ್ತೀರ ಒಳಗಡೆ?
ಅಷ್ಟೇ. ಅವ್ರನ್ನೇ ನೋಡಕ್ ಇಷ್ಟಪಡ್ತೀವಿ.
ಅವರೇ ನೋಡಕ್ಕೆ ಇಷ್ಟ, ಅವ್ರು ಅಷ್ಟೊಂದು ಇಷ್ಟ.
ಅವ್ರ ಇಷ್ಟ.
ಓಕೆ, ಸೊ ನಿಮಗೆ?
Doctor bro.
ಯಾಕೆ ಡಾಕ್ಟರ್ ಬ್ರೋ?
ಫಸ್ಟ್ ಅವ್ರಿಗೆ ಅವಮಾನ ಮರ್ಯಾದೆ ಮಾಡಿದ್ರು, ಈಗ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಅಷ್ಟು ರಿಸ್ಕ್ ಎಲ್ಲ ತಗೊಂಡ್ ಮಾಡ್ತಾರಲ್ವಾ ಬ್ರೋ ಅವರು ವಿಡಿಯೋಸ್ ಎಲ್ಲ. ಸೊ ಅದಕ್ಕೆ ಅವ್ರನ್ನ ಕರ್ಸ್ಬೇಕು ಬ್ರೋ, ಎಲ್ಲ ನೋಡ್ಬೇಕು ಅವ್ರ್ನ.
ಈಗ ಡಾಕ್ಟರ್ ಬ್ರೋ ಬರೀ ಹೊರಗಡೆ ಪ್ರಪಂಚ ಸುತ್ತ ಬರೀ ಹೊರಗಡೆನೇ ಇರ್ತಾರೆ. ನಿಮಗೆ 100 ದಿನ ಒಳಗಡೆ ಲಾಕ್ ಮಾಡ್ಬಿಟ್ರೆ ಹೆಂಗಿರ್ತಾರೆ?
ಇರ್ತಾರೆ ಬ್ರೋ ಅವರು.
ಅವರು ಟಾಸ್ಕ್ನು ಮಾಡ್ತಾರೆ, ಆ ತರ ಒಂದು ನಂಬಿಕೆ ಇದೆ.
ಜನ
ಹೊರ್ಗಡೆನೆ ಅಷ್ಟೊಂದು ಹೊರ್ಗಡೆ ಹೋಗಿ ಅಷ್ಟೊಂದು ಸುತ್ತಾಡ್ತಾರೆ, ಮತ್ತೆ ಒಳಗಡೆ ಅಷ್ಟು ಚಿಕ್ಕ ಚಿಕ್ಕ ಟಾಸ್ಕ್ ಮಾಡಲ್ವಾ ಅವರು? ಮಾಡ್ತಾರೆ.
ಆದಿವಾಸಿಗಳ ಜೊತೆನೆ ಚೆನ್ನಾಗಿದ್ದಾರೆ ಅಂದ್ಮೇಲೆ ಬಿಗ್ ಬಾಸ್ ಮನೇಲಿ ಚೆನ್ನಾಗಿರಲ್ಲ ಬ್ರೋ.
ಹಂಗೆ ಬ್ರದರ್, ನಿಮ್ಗೆ ಬನ್ನಿ, ಮುಂದೆ ಬನ್ನಿ.
ಅಷ್ಟೇ.
ಸರ್, ನಮಗೆ ವರುಣ್ ಬರ್ಬೇಕಂತೇಳಿ.
ಯಾವ ವರುಣ್ ಆರಾಧ್ಯ.
ವರುಣ್ ಕಾವ್ಯ. ಅವ್ರು ಬರ್ಬೇಕಂತೇಳಿ, ಯಾಕಂದ್ರೆ ಅವ್ರ ಬ್ರೇಕಪ್ ಸ್ಟೋರಿ ಇದೆಯಲ್ಲ, ಅದನ್ನ ಇಲ್ಲಿ ರಿವೀಲ್ ಮಾಡ್ತಾರಂತೇಳಿ.
ಬ್ರೇಕಪ್ ಸ್ಟೋರಿ ಕೇಳಕ್ ಇಷ್ಟನಾ?
ಅದಕ್ಕೆ ಇಷ್ಟ ಅವರು. ಅದೇ ಅವ್ರದ್ದು ಸ್ಟೋರಿ ಹೆಂಗ್ ಕೇಳೋಣ ಅಂತೇಳಿ. ಎಲ್ಲ ರಿವೀಲ್ ಮಾಡ್ತಿಲ್ಲ ಕ್ಲಿಯರ್ ಆಗಿ, ಇಲ್ಲಾರು ಬಂದು ರಿವೀಲ್ ಆಗತ್ತೆ ಅಂತೇಳಿ. ಅಥವಾ ವರ್ಷ ಬರ್ಬೇಕು.
ಇಬ್ರಲ್ಲಿ ಒಬ್ರೇ ಇಲ್ಲ ಇಬ್ರು?
ಇಬ್ರಲ್ಲಿ ಒಬ್ರು ಬರ್ಬೇಕು, ಯಾರೆಲ್ಲಾರು ಒಬ್ರು ಬರ್ಬೇಕು ಅಂತೇಳಿ.
ಬಂದ್ಬಿಟ್ರೆ?
ಇಬ್ರು ಬಂದ್ಬಿಟ್ರೆ ಗೊತ್ತಾಗತ್ತಲ್ಲ ಬ್ರೋ ಹೆಂಗಿದೆ ಅಂತೇಳಿ.
ಅಲ್ಲ, ಇಬ್ರು ಬಂದ್ಬಿಟ್ರೆ ಪ್ಯಾಚ್ ಅಪ್ ಆಗ್ಬೋದೇನೋ?
ಇಲ್ಲ ಬ್ರೋ, ಖಂಡಿತ ಆಗಲ್ಲ. ಆಗದಿದ್ರೆ ಇಷ್ಟು ಆಗ್ತಿತ್ತು. ಕಾಫಿ ನಾಡು ಚಂದು ಬರ್ಬೇಕು ಸರ್. ತುಂಬಾ ವರ್ಷದಿಂದ ಟ್ರೈ ಮಾಡ್ತಿದ್ದೇನೆ, ಆಟೋ ಓಡಿಸ್ತಾ, ಸಾಂಗ್ ಹೇಳ್ತಾ, ಕಾಫಿ ಬಿಗ್ ಬಾಸ್ ಬರ್ಬೇಕಂತೇಳಿ ಶುರು ಮಾಡಿದ ಅದನ್ನ. ಇವಾಗ ಅವನ್ ಎಲ್ಲಿದೆ ಅಂತ ಹೇಳಿ ಗೊತ್ತಿಲ್ಲ.
ಯಾರನ್ನ ಹೇಳೋದು?
ಅಲ್ಲ, ಯಾರು ಬಂದ್ರೆ ಚೆನ್ನಾಗಿರುತ್ತೆ? ರೀಲ್ಸ್ ಅಲ್ಲಿ ಯಾರು ಬರ್ಬೇಕು? ಪೊಲಿಟಿಷಿಯನ್ ಅಲ್ಲಿ, ಸಿನಿಮಾದಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಅದೇ ಓಡ್ರೋ ಓಡ್ರೋ ಸರ್ಜಾ ಅಣ್ಣ, ಅದು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರ ಅವರಿಂದ? ಬರೀ ಹಾಡುಗಳೇ?
ಹಾ, ಹಾಡು ಹೇಳಿ ಚೆನ್ನಾಗಿ, ಅಂದ್ರೆ ಕ್ರಿಯೇಟಿವ್ ಆಗಿ ಆಡ್ತಾರಲ್ಲ, ಆಡ್ಲಿ ಅಂತ.
ನಾವು ಬಿಗ್ ಬಾಸೇ ನೋಡಲ್ಲ ಬ್ರೋ.
ಯಾಕೆ?
ಅದೊಂಥರ ಸುಮ್ಮನೆ ಸೈಕೋ ಅದು.
ಅಲ್ಲ, ಕೆಲವು ಸುದೀಪ್ಗೋಸ್ಕರ ನೋಡ್ತೀನಿ ಅಂತಾರೆ.
ಸುದೀಪ್ಗೋಸ್ಕರ ನೋಡ್ತೀವಿ ವೀಕೆಂಡ್ ಎಪಿಸೋಡು.
ವೀಕೆಂಡ್ ಮಾತ್ರ? ವೀಕ್ ಡೇಸ್ ಅಲ್ಲಿ ನೋಡಿದ್ರೆ ತಾನೇ ವೀಕೆಂಡ್ ಅರ್ಥ ಆಗೋದು.
ಸುದೀಪ್ ಅವ್ರು ಬರ್ತಾರಲ್ಲ, ಅದಕ್ಕೆ ನೋಡ್ತೀವಿ.
ಯಾರು ಬಂದ್ರೆ ಚೆನ್ನಾಗಿರುತ್ತೆ ಸಲ ಬಿಗ್ ಬಾಸ್?
ನಮಗೆ ಇವರು ಡಾಕ್ಟರ್ ಬ್ರೋ ಬಂದ್ರೆ ಚೆನ್ನಾಗಿರುತ್ತೆ.
ಯಾಕೆ ಡಾಕ್ಟರ್ ಗಿಲ್ಲಿ ನಟ ಯಾಕೆ?
ಅವ್ರು ಬಂದ್ರೆ ಮಸ್ತಾಗಿರ್ತಾರೆ ನೋಡ್ರಿ, ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಫುಲ್ ನಗಿಸ್ಕೊಂಡು.
ಫುಲ್ ನಗಸ್ಕೊಂಡು ಮಸ್ತಾಗಿರೋದು.
ಅದು ಬಿಟ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಬಿಗ್ ಬಾಸ್ ಇಂದ ಈ ಸಲ?
ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಸುಮ್ಮನೆ ನೋಡೋದಷ್ಟೇ, ಟೈಮ್ ಪಾಸ್.
ಟೈಮ್ ಪಾಸ್. ಏನ್ ಎಕ್ಸ್ಪೆಕ್ಟ್?
ನಾವು ಅಷ್ಟೇ ಸರ್, ಟೈಮ್ ಪಾಸೇನೆ. ರಾತ್ರಿ ಹೊತ್ತು 9:30ರಿಂದ 11 ಗಂಟೆ ತನಕ ಏನೋ ಕೆಲಸ ಇರಲ್ವಲ್ಲ, ಆ ಟೈಮಲ್ಲಿ ನೋಡೋದಷ್ಟೇ.
ಮೊಬೈಲ್ ನೋಡೋದು ಬಿಟ್ಟು ಬಿಗ್ ಬಾಸ್.
ಬಿಗ್ ಬಾಸ್ ನೋಡೋದು.
ಈ ಕಿಪಿ ಕೀರ್ತಿ ಎಲ್ಲ ಬೇಡ, ಡಾಕ್ಟರ್ ಬ್ರೋ ಬಂದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಯಾರು ಬರಬಾರ್ದು ಅಂದ್ರೆ, ಯಾರು ಬರಬಾರ್ದು? ಹಾ, DV ಬರಲಿ ಅವ್ನ ಪಾಪ. DV ಬಂದ್ರು ಒಳ್ಳೇದು, ಟಿಪಿಕಲ್ ಬಂದ್ರು ಒಳ್ಳೇದು. ಅವರಿಬ್ರು ಬಂದ್ರೆ ಚೆನ್ನಾಗಿರುತ್ತೆ ಈ ಸತಿ.
ರೀಲ್ಸ್ ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಪೊಲಿಟಿಷಿಯನ್, ಸಿನಿಮಾ, ಸೀರಿಯಲ್ ಇಂದ?
ಪ್ರದೀಪ್ ಈಶ್ವರ್ ಬಂದ್ರೆ ಏನೋ ನಡೆಸ್ತಾರೆ.
ಹೋದ್ ಸರಿ ಬಂದಿದ್ರಲ್ಲ?
ಅದು ಒನ್ ಡೇ.
ಗೆಸ್ಟ್ ಆಗಿ.
ಗೆಸ್ಟ್ ಆಗಿ. ಈ ಸತಿ 100 ಇದ್ರೆ ಫುಲ್ ಹ್ಯಾಟ್ರಿಕ್ ಮಾಡ್ಬಿಟ್ಟು ಹೋಯ್ತಾರೆ ಎಲ್ಲ.
ಓಕೆ, ಅದ್ ಬಿಟ್ರೆ?
ಅದ್ ಬಿಟ್ರೆ ಇನ್ಯಾರಿದ್ದಾರೆ ಅಷ್ಟೇ.
ಸಿನಿಮಾಯಿಂದ?
ಸಿನಿಮಾಯಿಂದ ಬೇರೆ ಯಾರು ಇಲ್ಲ ಸಿನಿಮಾಯಿಂದ ಬರೋರು. ರಶ್ಮಿಕಾ ಮಂದಣ್ಣ ಬಂದ್ರೆ ಚೆನ್ನಾಗಿರುತ್ತೆ ಎಲ್ಲ. ನರ್ಕನೂ ಇರುತ್ತೆ, ಸ್ವರ್ಗನೂ ಇರುತ್ತೆ.
ನಾವು ನೋಡೋದೇ ಇಲ್ಲ ಇವತ್ತಿನವ್ರು, ಒಂದ್ ದಿವಸಕ್ಕೂ ನೋಡಿಲ್ಲ.
ಇದು ಯಾವ ಸೀಸನ್?
ಯಾವುದು ನೋಡಿಲ್ಲ.
ಮತ್ತೆ ಕೆಲವರೆಲ್ಲ ಸುದೀಪ್ ಇಷ್ಟ, ಸುದೀಪ್ಗೋಸ್ಕರ.
ನಾವು ಆ ಬಿಗ್ ಬಾಸ್ ಟಿವಿನೇ ನೋಡಲ್ಲ. ಟಿವಿ ನೋಡೋ ಅಭ್ಯಾಸನೇ ಇಲ್ಲ.
ಅಲ್ಲ, ನೆಕ್ಸ್ಟ್ ಈ ಸರಿ ಯಾರಾದ್ರು ಬರ್ಬೇಕು?
ಯಾರಾದ್ರೂ ಬರೋ ನಮ್ಗೆ.
ಸರ್, ನಿಮಗೆ ಯಾರು ಬರ್ಬೇಕು ಈ ಸಲ ಬಿಗ್ ಬಾಸ್?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಬಿಗ್ ಬಾಸ್ ನೋಡಲ್ವಾ?
ನೋಡ್ತೀವಿ. 11 ಸೀಸನು ನೋಡಿದ್ವಿ, ಅಥವಾ 9 10 ಸೀಸನು ನೋಡಿದ್ವಿ. ಯಾರು
ಯಾರು ತುಂಬಾ ಇಷ್ಟ ಆಗಿದ್ದು ನಿಮ್ಗೆ 10 ಸೀಸನ್ ಅಲ್ಲಿ?
ತುಂಬಾ ಜನ, 10 ಸೀಸನ್ ಅಲ್ಲಿ ತುಂಬಾ ಜನ ಇಷ್ಟ ಆಗೋರು, ಯಾರು ಅಂತ ಹೇಳಲ್ಲ.
ಈ ಲಾಸ್ಟ್ ಸೀಸನ್ ಯಾರು ಇಷ್ಟ ಆದ್ರು?
ಲಾಸ್ಟ್ ಸೀಸನ್ ಅಲ್ಲಿ ಪ್ರಥಮ, ಅದೇ ಪ್ರತಾಪ, ಪ್ರಥಮ.
ಪ್ರತಾಪ್.
ಡ್ರೋನ್, ಡ್ರೋನ್.
ಅವ್ರು ಇಷ್ಟ ಆದ್ರು.
ಹೌದು.
ರಾಜಕಾರಣಿಗಳಿಂದ ಇಂಥವ್ರು ಹೋದ್ರೆ ಚೆನ್ನಾಗಿರುತ್ತೆ ಅಂದ್ರೆ ಯಾರು?
ಎಲ್ಲಿಗೆ?
ಬಿಗ್ ಬಾಸ್ಗೆ.
DK Shivakumar ಕಳಿಸ್ತೀರಾ?
ಅಲ್ಲಿ ನೀವ್ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಅವ್ರು ಆಚೆಗೆ ಪಾಪ ಅವ್ರದ್ದೇ ಅವ್ರ ಕೆಲಸ ಇರ್ತದೆ, ಯಾರು ಹೋಗಲ್ಲ.
ಬಿಗ್ ಬಾಸ್ ಅಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ನನ್ನ ಫ್ರೆಂಡ್ ಬಂದ್ರೆ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ಇವಾಗ
ಯಾರೇ ಯಾರು ಬಂದ್ರೆ?
ಸಿದ್ದರಾಮಯ್ಯ ಬಂದ್ರೆ ಚೆನ್ನಾಗಿರುತ್ತೆ ಈ ಸಲ ಬಿಗ್ ಬಾಸ್.
CM ಅಲ್ಲ?
CM ಬೇಡ.
ಓಕೆ, ಅದು
ಕಾಮನ್ ಮೆನ್ಸಾ?
Common mans, reel stars, politician, cinema, ಯಾರು ಬಂದ್ರೆ ಚೆನ್ನಾಗಿರುತ್ತೆ?
Venky, crazy Venky, crazy Venky. ಅವ್ನ್ ಡ್ಯಾನ್ಸ್ ನೋಡಕ್ಕೆ ಅಲ್ಲೆಲ್ಲಾರು ಡ್ಯಾನ್ಸ್ ನೋಡ್ಬೋದಲ್ಲ.
ಚೆನ್ನಾಗಿರುತ್ತೆ.
ಮಾಡುವಂತಿಲ್ಲ.
ಓಕೆ, ಅದು ಬಿಟ್ಟು ಬೇರೆ?
ಅದ್ ಬಿಟ್ಟು ಬೇರೆ ಟಿಪಿಕಲ್ ಕನ್ನಡಿಗ ಬಂದ್ರೆ ಚೆನ್ನಾಗಿರುತ್ತೆ.
ಕಿತ್ತಾಡಿ ಕಿರಣ್ ಬರ್ತಾರೆ ಅಷ್ಟ್ರಲ್ಲಿ ಬಂದ್ರೆ ಅವ್ರು.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಏನ್ ಎಕ್ಸ್ಪೆಕ್ಟ್ ಅಂದ್ರೆ ಬ್ರೋ, ಏನೋ ಚೆನ್ನಾಗಿರುತ್ತೆ ಎಲ್ಲ ಕಾಂಬಿನೇಷನ್ ಒಳಗಡೆ Bigg Boss.
Bro?
SMR bro, SMR.
ಯಾಕೆ SMR?
ಅವರು ಗೇಮಿಂಗ್ ಕಮ್ಯುನಿಟಿಲಿ ಇದಾರೆ.
ಬರೀ ಗೇಮ್ ಆಡ್ಕೊಂಡು ಕುತ್ಕೊಂಡ್ಬಿಟ್ರೆ?
ಅಲ್ಲಿ ಫೋನೇ ಕೊಡಲ್ಲ ಅಲ್ಲ, ಅದಕ್ಕೇನೆ.
ಅದೇ ಆಡ್ತಾರೆ ಅಂತ ಅನ್ಸುತ್ತೆ.
ಆಡ್ತಾರೆ ಬ್ರೋ.
ಈಗ ಕೆಲವರೆಲ್ಲ ಮನೆ ಒಳಗಡೆ ಫಿಕ್ಸ್ ಆಗಿರ್ತಾರೆ. ಸೊ ಅಂತವ್ರು ಒಂದಷ್ಟು ಜನಗಳ ಮಧ್ಯೆ ಆಡಬೇಕು ಅಂತಂದ್ರೆ ಹೆಂಗೆ? ಓಕೆ, ಅವ್ರು ಬಿಟ್ರೆ ಬೇರೆ?
ಅವ್ರು ಬಿಟ್ರೆ ಬೇರೆ ಡಿವಿ.
ಆಂಕರ್ ಅನುಶ್ರೀ ಬಂದ್ರೆ ಚೆನ್ನಾಗಿರುತ್ತಲ್ಲ.
ಏನಕ್ಕೆ ಏನಕ್ಕೆ ಅಂತ ಹೇಳಕ್ ಸುಮ್ಮನೆ
ಸುಮ್ಮನೆ ಬನ್ನಿ.
ಅವ್ರಿಗೆ ಬ್ರೇಕ್ ಇರಲ್ಲ ಕಣೋ, ಎಲ್ಲ ಬರ್ತಾನೆ.
ಬಿಗ್ ಬಾಸ್ ಅಂದ್ಮೇಲೆ ಬ್ರೇಕ್ ಮಾಡ್ಕೊಂಡ್ ಬರ್ಬೇಕು, ಬ್ರೇಕ್.
ನಾನು ನೋಡೋದೇ ಇಲ್ಲ, ಸಾರಿ.
ಯಾಕೆ?
ನನ್ಗೆ ಟೈಮ್ ಇರಲ್ಲ.
ಯಾಕೆ? ಸಂಜೆ 9:30 ಮೇಲೆ ಏನು?
ಪಾರ್ಟ್ ಟೈಮ್ ಇರುತ್ತೆ.
ಓಕೆ ಬ್ರೋ, ನೀನು ಯಾರು ಬಂದ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ಗೆ?
ಬ್ರೋ, ನಾವು ಯಾರು ಬಂದ್ರೆ ಅವ್ರಿಗೋಸ್ಕರ ನೋಡಲ್ಲ, ನಮ್ ಬಾಸ್ಗೋಸ್ಕರ ನೋಡ್ತೀವಿ ಅಷ್ಟೇ. ಕಿಚ್ಚ ಸುದೀಪ್ಗೋಸ್ಕರ ನೋಡ್ತೀವಿ.
ಬರೋದು.
ಹಾ, ಫುಲ್ ನೋಡ್ತೀವಿ. ಬಟ್ ವೀಕೆಂಡ್ ಇರೋದೆಲ್ಲ ಫುಲ್ ಹೇಳ್ತಾರಲ್ಲ.
ಅದೇ ವೀಕ್ ಡೇಸ್.
ನಾವು ವೀಕ್ ಡೇಸ್ ನೋಡೋದಿಲ್ಲ, ಬರೀ ವೀಕೆಂಡ್ ಮಾತ್ರ.
ಎಕ್ಸ್ಪೆಕ್ಟೇಷನ್ ಯಾರು ಇಲ್ವಾ? ರೀಲ್ಸ್ ಗಳಿಂದ ಯಾರು ಬರ್ ಯಾರು ಬರಬಾರ್ದು ನಿಮ್ ಪ್ರಕಾರ ಈ ಸಲ?
ಚಿ ಇಲ್ಲ ಬ್ರೋ.
ಯಾರಾದ್ರೂ ಬರ್ಲಿ, ಇಂಥವ್ರು ಬರ್ಲೇಬಾರ್ದಪ್ಪ, ನಾವು ನೋಡಲ್ಲ ಅಂತ.
ಹಂಗೆಲ್ಲ ಯಾರನ್ನು ಏಟ್ ಮಾಡಲ್ಲ ಬ್ರೋ.
ವರ್ಷ ಅಂಡ್ ವರುಣ್.
ಇಬ್ರು ಬರ್ಬೇಕಾ?
ಎಸ್.
ಓಕೆ, ಯಾಕೆ ಲವ್ ಸ್ಟೋರಿ ಕೇಳಕ್ಕೆ?
ಲವ್ ಸ್ಟೋರಿ ಕೇಳಕ್ಕೆ ಅಂತಲ್ಲ, ಲೈಕ್ ನೋಡುವ ನಾವು ರಿಯಲ್ ಲೈಫಲ್ಲಿ ಹೇಗೆ ಕಾಣ್ತಾರೆ ಅವರು ಅಂತ ಅಷ್ಟೇ.
ಬ್ರೇಕಪ್ ಆಗಿದೆಯಲ್ಲ?
ಅದನ್ನ ಇವಾಗ ರಿಯಾಲಿಟಿಯಾಗಿ ನಾವೇ ನೋಡ್ಬೋದು. ರೀಲ್ಸ್ ಎಲ್ಲ ಅದೆಲ್ಲ ಆಕ್ಟಿಂಗ್ ಎಲ್ಲ ಬೇರೆ. ಇವಾಗ ನಾವು ಬಿಗ್ ಬಾಸ್ ಅಲ್ಲಿ ಹಾಗೆ ನೋಡ್ತೀವಲ್ವ, ಸೊ ಹಾಗೆ ನೋಡ್ಬೋದಲ್ಲ ಅಂತ.
ಬೇರೆ?
ಅದ್ ಬಿಟ್ಟು ಪೊಲಿಟಿಷಿಯನ್ಸ್ ಅಲ್ಲಿ ಯಾರಾದ್ರೂ ಇದ್ರೆ ಓಕೆ.
ಯಾರು ನಿಮ್ಗೆ ಇಂಥವ್ರು ಬಂದ್ರೆ ಚೆನ್ನಾಗಿರುತ್ತೆ ನೋಡೋಣ?
ಇಂಥವ್ರು ಅಂದ್ರೆ ಲೈಕ್ ಶೋಭಾ ಕರಂದ್ಲಾಜೆ. ಎಸ್, ಆ ತರ ಯಾರಾದ್ರು ಕ್ಯಾರೆಕ್ಟರ್ಸ್.
ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಈ ಸಲ ಬಿಗ್ ಬಾಸ್ ಇಂದ?
ಈ ಸಲ ಅದೇ ಇವ್ರ ಜಾಸ್ತಿ ಫೈಟ್ಸ್ ಇದೆಲ್ಲ ಬದಲು ಒಂದೊಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋ ತರ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ವರ್ಷ ಕಾವೇರಿ ಅವ್ರ ಜೊತೆ ಅವ್ರು ಇದ್ರಲ್ಲ, ಅವ್ರು ಬಂದರೆ ಚೆನ್ನಾಗಿರುತ್ತೆ.
ಯಾಕೆ ಅವರು?
ಅವ್ರು ಬಂದರೆ ಅವರು ಇವಾಗ ಬೆಳೀತಾ ಇದ್ದಾರೆ, ಸ್ವಲ್ಪ ಹೊರಗೆ ಬಂದರೆ ಅವ್ರದ್ದು ಹೇಗೆ, ಅವ್ರ ಮೈಂಡ್ ಸೆಟ್ ಹೇಗಿರುತ್ತೆ ಅಂತ ತಿಳ್ಕೊಳ್ಬೋದು. ಅವ್ರು ಬಂದರೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಹೆಣ್ಮಕ್ಳಲ್ಲಿ ಇವರು ಪಾರು ಸೀರಿಯಲ್ ಮಾಡ್ತಾರಲ್ಲ, ಅವ್ರು ಬಂದರೆ ಚೆನ್ನಾಗಿರುತ್ತೆ.
ಪೊಲಿಟಿಷಿಯನ್ ಇಂದ ಯಾರು ಬಂದ್ರೆ ಚೆನ್ನಾಗಿ?
ಪೊಲಿಟಿಷಿಯನ್ ಯಾರು ಬೇಡ ಸರ್. ಅಯ್ಯೋ, ಪೊಲಿಟಿಷಿಯನ್ ಅವರೆಲ್ಲ ಏನು ಮಾಡ್ತಾರೆ? ಏನು ಮಾಡಲ್ಲ ಅವರು. ಅಲ್ಲಿ ಬಂದು ಒಳಗೆ ನಾಟಕ ಮಾಡ್ತಾರೆ. ಈಗ ಮಾಡ್ತಾ ಇರೋದು ನಾಟಕ, ಬಿಗ್ ಬಾಸ್ ಮನೆಗೆ ಬಂದ್ರೂ ನಾಟಕ. ಅವ್ರು ಏನಂತ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ ಪೊಲಿಟಿಷಿಯನ್ಸ್ನೆಲ್ಲ. ಅದಕ್ಕೆ
ಕಾಮನ್ ಮ್ಯಾನ್ ಇಂದ ಒಬ್ರಿಗೆ ಅವಕಾಶ ಕೊಡುವ, ಈಗ ಅಕಸ್ಮಾತ್ ನಿಮಗೇನಾದ್ರೂ ಅವಕಾಶ ಬಂದ್ರೆ?
ಏ, ನಾನು ಹೋಗ್ತೀನಿ. ಸ್ವಲ್ಪ ಗೊತ್ತಾಗುತ್ತೆ. ಮೊಬೈಲು ಯಾವುದೇ ಸೋಷಿಯಲ್ ಮೀಡಿಯಾ ಎಲ್ಲ ಇಲ್ಲದೆ ದೂರ ಇರ್ಬೋದಲ್ಲ. 100 ದಿವಸ ನಮ್ಮ ಕೆಪಬಿಲಿಟಿ ಗೊತ್ತಾಗುತ್ತೆ.
ಬಿಗ್ ಬಾಸ್ಗೆ ಯಾರು ಹೋಗ್ಬೇಕು ಅಂದ್ರೆ ಬುದ್ಧಿವಂತರು ಹೋಗ್ಬೇಕು, ಚೆನ್ನಾಗಿ ಗೇಮ್ ಮಾಡೋರು ಹೋಗ್ಬೇಕು, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಬೇಕು.
ನಿಮ್ ಪ್ರಕಾರ ಈಗ ಪೊಲಿಟಿಷಿಯನ್ ಇಂದ, ಸಿನಿಮಾ ಇಂದ ಇಂಥವ್ರು ಹೋದ್ರೆ ನೋಡೋಣಪ್ಪ ಒಂದ್ ಮಜಾ ಇರುತ್ತೆ ಅಂತಂದ್ರೆ?
ಪೊಲಿಟಿಷಿಯನ್ ಇಂದ ಅಂದ್ರೆ ಪ್ರತಾಪ್ ಸಿಂಹ. ನನಗೆ ಹೋಗುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗೆ ಇಷ್ಟ ಪ್ರತಾಪ್ ಸಿಂಹ ಅಂತವ್ರು. ಬುದ್ಧಿವಂತರು ಹೋಗ್ಬೇಕು. ರೀಲ್ಸಲ್ಲಿ ಇದು ಕರೆಕ್ಟು ಬಸ್ಸು ಹಿರೇಮಠ್ ಅವನು ಸ್ವಲ್ಪ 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 ಉತ್ತರ ಕರ್ನಾಟಕ ಆ ಥರದವ್ರು ಹೋಗ್ಬೇಕು. ಆ ಉತ್ತರ ಕರ್ನಾಟಕದಲ್ಲೇ ಇನ್ನೂ ಕೆಲವ್ರು ಇದ್ದಾರೆ, ಅವ್ರು ಹೋದ್ರೆ ಪರವಾಗಿಲ್ಲ. ಇವರೆಲ್ಲ ಕಾಂಜಿ ಪಿಂಜಿಗಳು ಯಾವ ಯಾವ ಸುಮ್ಮನೆ ಯಾರನ್ನೋ ತಗ್ಲಾಕೊಂಡು ಅವರೆಲ್ಲ ಮಾಡಿದ್ರೆ ನನಗೆ ಇಷ್ಟ ಇಲ್ಲ, ನೋಡೋದು ಇಲ್ಲ. ಅಂಥವ್ರು ಇದ್ರೆ ನೋಡಲ್ಲ. ಸುಮ್ಮನೆ ಇಲ್ಲಿ ಚಡ್ಡಿ ಹಾಕೊಂಡು, ಅರ್ಧ ಬರ್ಧ ಚಡ್ಡಿ ಹಾಕೊಂಡು, ಇವೇ ಬನೀನ್ ಹಾಕೊಂಬಿಟ್ಟು ಬಾಡಿ ತೋರ್ಸೋರು ಆಳು ಮುಳು ಅವರೆಲ್ಲ ಹೋದ್ರೆ ಏನು ಉದ್ಧಾರನೂ ಆಗಲ್ಲ. ಸುಮ್ಮನೆ ನೋಡ್ತಾರೆ ಅಷ್ಟೇ. ಯಾವ ಕಾಂಜಿ ಪಿಂಜಿಗಳು ನೋಡ್ಬೇಕು, ಅವ್ರಂತಾರೆ ನೋಡ್ಬೇಕಷ್ಟೆ. ಒಳ್ಳೆಯವರಂತೂ ಯಾರೂ ನೋಡಲ್ಲ.
ನೋಡಿದ್ರಲ್ಲ ಜನಗಳ ಅಭಿಪ್ರಾಯ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಒಬ್ಬೊಬ್ಬರು ಆಡಿಯನ್ಸ್ಗಳ ಮೈಂಡ್ ಸೆಟ್ಟು ಕೂಡ ಒಂದೊಂದು ರೀತಿಯಲ್ಲಿದೆ. ಅದರಲ್ಲೂ ಕೂಡ ಈ ಕಾಲೇಜ್ ಹುಡುಗರಿಗೆ ಆಲ್ಮೋಸ್ಟ್ ಈ ರೀಲ್ಸ್ ಸ್ಟಾರ್ಗಳು ಎಲ್ಲ ಏನಿದಾರಲ್ಲ ಅವ್ರು ಬರಬೇಕು, ಚೆನ್ನಾಗಿರುತ್ತೆ ಅವ್ರನ್ನೆಲ್ಲ ನೋಡಿದ್ರೆ ಅನ್ನೋ ಒಂದಷ್ಟು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಸ್ವಲ್ಪ ಮೆಚೂರ್ಡ್ ವ್ಯಕ್ತಿಗಳನ್ನ ಕೇಳಿದ್ರೆ ಅವ್ರು ಹೇಳ್ತಾ ಇರುವಂಥದ್ದು ಒಂದಷ್ಟು ಪೊಲಿಟಿಷಿಯನ್ ಹೋದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಅದರಲ್ಲೂ ಈ ನಾರ್ಮಲಿ ಸುಮ್ಮನೆ ಬಾಡಿ ತೋರಿಸ್ಕೊಂಡವರು ಆ ಥರ ಈ ಥರ ಹೋಗೋಕ್ಕಿಂತ ಒಂದು ಅವರಿಂದ ಏನಾದರೂ ಒಂದು ಮೆಸೇಜ್ ಇರಬೇಕು, ನೋಡೋರು ಕೂಡ ಏನಾದರೂ ಒಂದು ಕಲಿಕೆ ಆಗಬೇಕು ಅಂತವ್ರು ಹೋದ್ರೆ ಬಿಗ್ ಬಾಸ್ ಮನೇಲಿ ಚೆನ್ನಾಗಿರುತ್ತೆ ಅನ್ನೋದು ಇಲ್ಲಿ ಜನರ ಅಭಿಪ್ರಾಯ ಆಗಿದೆ. ಸೊ ಗೊತ್ತಿಲ್ಲ, ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದ್ರಿಂದ ಅದು ಕೂಡ ರಿವೀಲ್ ಆಗುತ್ತೆ. ಕಾದ್ರು ನೋಡೋಣ ಯಾರ್ಯಾರೆಲ್ಲ ಹೋಗ್ತಾರೆ ಅಂತ. ಅಂಡ್ ನಿಮಗೆ ಯಾರು ಹೋಗ್ಬೇಕು ಅನ್ನೋದಿದೆಯೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮ್ಯಾನ್ ನಂದೀಶ್ ಜೊತೆ filmibeat kannada.